ನಮಸ್ತೆ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ಸೊ ನನ್ನ ಹೆಸರು ಸಪ್ನಾ. ನಾನು ಇವತ್ತು ಮಾಡ್ತಾ ಇದ್ದೀನಿ Coconut laddu ಕೊಬ್ಬರಿ ಉಂಡೆ. ಅದು ಏನು ಅಂತ ಅಂದ್ರೆ, ಯಾರಾದ್ರೂ ಗೆಸ್ಟ್ ಬಂದ್ರು ಅನ್ಕೊಳ್ಳಿ, ಅಥವಾ ನಿಮ್ಗೆ ಏನಾದ್ರೂ ಸ್ವೀಟ್ ತಿನ್ಬೇಕು ಅನ್ಸ್ತಿದ್ರು ಅನ್ಕೊಳ್ಳಿ, ತಕ್ಷಣಕ್ಕೇನೆ ಬೇಗನೆ, ಏನು ತುಂಬಾ ಕಷ್ಟನೂ ಇಲ್ಲ, ಪಾಕ ಮಾಡ್ಬೇಕಾಗಿಲ್ಲ, ಏನೂ ಇಲ್ಲ, ಹೆಲ್ದಿಯಾಗಿ ಅದು ಕೂಡ ಹೇಗ್ ಮಾಡ್ಬೋದು ಆರೋಗ್ಯಕರವಾಗಿ, ಬನ್ನಿ ಮಾಡೋಣ. ಬರೀ 5 ಇಂಗ್ರೀಡಿಯೆಂಟ್ಸ್ ಇಂದ ನಾವು ಇದನ್ನ ಮಾಡಬಹುದು. ಏನೇನ್ ಬೇಕು ಅದಕ್ಕೆ ಅಂತೀರಾ? ನೋಡಿ, ಇದಕ್ಕೆ ಒಣಗಿರೋ ಕೊಬ್ಬರಿ ಇರುತ್ತಲ್ಲ, ಅದನ್ನ ತುರಿ ತಗೊಂಡಿದ್ದೀನಿ ನಾನು. ಇದು ಅರ್ಧ ಕಪ್. ಸೊ ಇದು ಒಣದ್ರಾಕ್ಷಿ. ನೀವು ಇದನ್ನ ಸೋಕ್ ಮಾಡಿನೂ ಇಡ್ಬೋದು, ನೆನೆ ಇಟ್ಟುನು ಅದನ್ನು ಯೂಸ್ ಮಾಡ್ಬೋದು, ಅಥವಾ ಹೀಗೇನೆ ಯೂಸ್ ಮಾಡ್ಬೋದು. ಆದ್ರೆ ಇದನ್ನ ನಾನು ಸೋಕ್ ಮಾಡಿದೀನಿ. ಇದು ಗೋಡಂಬಿ ಇದೆ ಅಲ್ಲ, ನಾನು ಸೋಕ್ ಮಾಡಿ ಇಟ್ಟಿದ್ದೀನಿ. ಇದು ಕಾಲ್ ಕಪ್ಪು, ಇದು ಕಾಲ್ ಕಪ್ಪು, ಇದನ್ನು ಕಾಲ್ ಕಪ್ಪು. ಇದು ಏನು ಅಂತಂದ್ರೆ ಡೇಟ್ಸ್ ತಗೊಂಡಿದ್ದೀನಿ ನಾನು. ಸೊ ಸ್ವೀಟಿಗೆ ನಾನು ಇವೆರಡನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇದು ಒಂದನ್ನೇ ಯೂಸ್ ಮಾಡ್ಬೋದು, ಬೇಕು ಅಂದ್ರೆ ಅರ್ಧ ಕಪ್ ತಗೋಬಹುದು ಇದನ್ನ. ಆದ್ರೆ ಇದು ಸ್ವಲ್ಪ ಹುಳಿ ಬಂದ್ಬಿಡುತ್ತೆ ಅಂತ ನಾನೇನ್ ಮಾಡಿದೀನಿ, ಅರ್ಧ ಇದನ್ನ ಡೇಟ್ಸ್ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಏನ್ ತಗೊಂಡಿದ್ದೀನಿ ಅಂದ್ರೆ, ಇದು ನೀವು ಬೇಕು ಅಂದ್ರೆ ಆಡ್ ಮಾಡ್ಬೋದು, ಬೇಡ ಅಂದ್ರೆ ಬಿಡಬಹುದು, ಇದು ಆಪ್ಷನಲ್. ಇದು ಆಲ್ಮಂಡ್ಸ್ ಇದೆ ಅಲ್ಲ, ಬಾದಾಮಿ ಇದೆ ಅಲ್ಲ, ಅದನ್ನ ನಾನು ಏನ್ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡ್ಬಿಟ್ಟು ಚಾಕುವಿಂದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು 2 ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ ಎಷ್ಟಾದ್ರೂ ಹಾಕೋಬಹುದು. ಒಳಗಡೆ ಒಂಥರ ಕ್ರಂಚಿ ಎಫೆಕ್ಟ್ ಬರುತ್ತೆ. ನಾವ್ ಇವಾಗ ಡೇಟ್ಸ್ ಮತ್ತೆ ರೇಸಿನ್ ಇವ್ ಎರಡನ್ನ ಮಾತ್ರ ನಾವು ಮಿಕ್ಸಿ ಜಾರಲ್ಲಿ ಹಾಕೋಣ. ನೋಡಿ, ಇದನ್ನ ಹಾಕೊಂಡಿದ್ದೀನಿ. ಈಗ ಇದನ್ನ ರೇಸಿನ್ ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಮಿಕ್ಸಿ ಆಗಿಲ್ಲ ಸರಿಯಾಗಿ ಅಂದ್ರೆ ಒಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಕೂಡ ಮಾಡ್ಬೋದು. ಫಸ್ಟ್ ಇವೆರಡು ಮಾಡ್ಕೋಬೇಕು, ಆಮೇಲೆ ನಾವು ಕೊಬ್ಬರಿ ಹಾಕಿ ಮಾಡ್ಕೊಳ್ಳೋಣ. ಇದನ್ನ ಸ್ಟಾರ್ಟಿಂಗ್ ಅಲ್ಲಿ ಜಸ್ಟ್ ವಿಸ್ಕ್ ಮಾಡಿ ಈ ತರ. ಸೊ ಇವಾಗ ನೋಡಿ ಹೇಗಾಗಿದೆ, ಮಿಕ್ಸಿ ಆಗಿದೆ ಅಲ್ವಾ. ಇದಕ್ಕೆ ನಾವು ಈ ಸ್ಟೇಜ್ ಅಲ್ಲಿ ಕೊಕೊನೆಟ್ ನ ಆಡ್ ಮಾಡೋಣ. ಸೊ ಕೊಕೊನೆಟ್ ಆಡ್ ಮಾಡಿದ್ವಲ್ಲ, ಇವಾಗ ಹಾಗೆ ಕ್ಯಾಶ್ಯೂನು ಆಡ್ ಮಾಡ್ಕೊಳ್ಳೋಣ. ಸೊ 4 ಇಂಗ್ರೀಡಿಯೆಂಟು ಆಯ್ತು. ಜಸ್ಟ್ ಗ್ರೈಂಡ್ ಮಾಡೋದೊಂದೇ ಇರೋದು. ಇದು ಅವಾಗವಾಗ ನಾವು ಮುಚ್ಚಳ ತೆಗೆದ್ಬಿಟ್ಟು ಹೀಗೆ ಕೈಯಾಡ್ಬಿಟ್ಟು ಕೈಯಾಡ್ಬಿಟ್ಟು ಮಾಡ್ಬೇಕಾಗತ್ತೆ. ಸ್ವಲ್ಪ ಟೈಮ್ ತಗೊಳತ್ತೆ. ಈಗ ಅಗ್ಲಗ್ಲ ಇದು ಬ್ಲೇಡಿಗೆ ಸಿಗೋದಿಲ್ಲ ಅಲ್ವಾ, ಹಾಗಾಗಿ ನೀವು ಇದನ್ನ ಕೈಯಾಡ್ಬಿಟ್ಟು ಕೈಯಾಡ್ಬಿಟ್ಟು ಮತ್ತೆ ಮಾಡ್ಬೇಕಾಗತ್ತೆ. ಸೊ ಇದು ನುಣ್ಣಗೆ ಆಗೋ ತರ ಮಾಡ್ಬೇಕು, ನುಣ್ಣಗಾಗ್ಬೇಕಿದು. ಸೊ ಇವಾಗ ಇದು ಆಗಿದೆ, ಬನ್ನಿ ಇದರಿಂದ ಉಂಡೆ ಮಾಡೋಣ. ಸೊ ಇದನ್ನೆಲ್ಲ ನಾವು ಒಂದು ಬೌಲಲ್ಲಿ ತಕ್ಕೊಳೋಣ. ಸೊ ನಾವು ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿ, ಇದನ್ನ ಜಸ್ಟ್ ಹಾಕ್ಬಿಟ್ಟು ಆಲ್ಮಂಡ್ಸ್ನ ಹಾಕ್ಬಿಟ್ಟು ಇದನ್ನ ಕೈಯಾಡಿ, ಎಷ್ಟು ಬೇಕಾದ್ರೂ ಆಲ್ಮಂಡ್ಸ್ ಹಾಕೋಬಹುದು ನೀವು. ನಾನು ಸಾಕಷ್ಟು ಹಾಕಿದ್ದೀನಿ ಆಲ್ರೆಡಿ. ಇದನ್ನ ಇವಾಗ ಲಡ್ಡು ಮಾಡಿದ್ರೆ ಆಯ್ತು. ಇದು ಹಸಿ ಇರೋದ್ರಿಂದ ಡೋ, ಇದಕ್ಕೆ ಕ್ರಂಚಿ ಇರೋದು ಏನಾದ್ರೂ ಹಿಂಗ ಒಳಗಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಅದು ಕ್ರಂಚಿ ಸಿಗುತ್ತೆ ಅಲ್ವಾ, ಅದು ತುಂಬಾ ಟೇಸ್ಟ್ ಕೊಡುತ್ತೆ. ನನ್ಗೆ ಆ ತರ ಇಷ್ಟ, ನಾನು ಅದಕ್ಕೆ ಹಾಗೆ ಆ್ಯಡ್ ಮಾಡ್ತೀನಿ. ಸೊ ಈ ತರ ನೋಡಿ ಉಂಡೆ ಮಾಡ್ಕೊಂಡ್ಬಿಟ್ಟು ಏನ್ ಮಾಡಿ ಇದನ್ನ ನೋಡಿ, ಇಲ್ಲಿ ಗ್ರೇಟೆಡ್ ಮಾಡ್ಕೊಂಡಿದೀವಲ್ಲ, ಒಣ ಕೊಬ್ಬರಿ ತುರಿ ಇದೆ ಅಲ್ಲ, ಅದಕ್ಕೆ ಈಗ ಹಿಂಗೆ ಕೊಟ್ಟು ಮಾಡ್ಬಿಡಿ.
ಸೊ ಈ ಥರ ಕೋಟ್ ಮಾಡಿ ಮತ್ತೆ ಒಂದ್ಸತಿ ಹೀಗೆ ಮಾಡಿ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಡೆಕೋರೇಷನ್ಗೆ. ನೀವು ಯಾವುದಾದ್ರೂ ಏನಾದರೂ ಮಾಡ್ಬೋದು ರೀ, ಕೋಟಿಂಗು ಇದೇ ಮಾಡಬೇಕು ಅದೇ ಮಾಡಬೇಕು ಅಂತಲೂ ಏನೂ ಇಲ್ಲ. ಓಕೆ, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಸೊ ಉಳಿದಿರೋದನ್ನು ಮಾಡ್ಕೊಂಡ್ಬಿಡೋಣ ಹಾಗೆ. ಚೆನ್ನಾಗಿದೆ ಅಲ್ವಾ? ಹೆಂಗಿದೆ ನೋಡಿ, ನೀವೇ ಹೇಳಿ ನೋಡಿ. ನನ್ನ ಕೈ ನೋಡಿ ಹೇಗಿದೆ. ಇದು ಆಯಿಲ್ ಇದೆ ಅಲ್ವಾ, ನಾನು ಎಕ್ಸ್ಟ್ರಾ ಆಡ್ ಮಾಡಿರ್ಬೋದು ಅನ್ಕೊಂತ ಇದ್ದೀರಾ? ಇಲ್ಲ, ಇದು ನ್ಯಾಚುರಲ್ ಆಯಿಲ್, ಅದೇ ಬಿಟ್ಕೊಂಡಿರೋದು. ಸೊ ಒಂದನ್ನು ಟೇಸ್ಟ್ ಮಾಡಿ ನೋಡೋಣ. ತುಂಬಾ ಚೆನ್ನಾಗಿದೆ ರೀ ಇದು. ಎಷ್ಟು ಡಿಲಿಷಿಯಸ್ ಆಗಿದೆ ಅಂತೀರಾ, ಮೈಂಡ್ ಬ್ಲೋಯಿಂಗ್. ಆಕ್ಚುಲಿ ನಾವೇನು ಎಕ್ಸ್ಟ್ರಾ ಸ್ವೀಟ್ ಆಡೇ ಮಾಡಿಲ್ಲ, ಬೆಲ್ಲನೂ ಆ್ಯಡ್ ಮಾಡಿಲ್ಲ, ಪರ್ಫೆಕ್ಟ್ ಆಗಿದೆ ಗೊತ್ತಾ ಸ್ವೀಟು, ತುಂಬಾ ಚೆನ್ನಾಗಿದೆ. ಆಮೇಲೆ ಇನ್ನೊಂದು, ನಿಮ್ಗೆ ಹುಳಿ ಟೇಸ್ಟ್ ಇಷ್ಟ ಆಗಿಲ್ಲ ಅಂತ ಅಂದ್ರೆ ಫುಲ್ ಡೇಟ್ಸೇ ಹಾಕೋಬಹುದು ನೀವು, ಹಾಫ್ ಕಪ್ ಡೇಟ್ಸ್ ಹಾಕೋಬಹುದು. ಇಲ್ಲ ನೀವು ಫುಲ್ ಹಾಫ್ ಕಪ್ ರೇಸಿನ್ಸ್ ಒಣ ದ್ರಾಕ್ಷಿನೂ ಕೂಡ ಯೂಸ್ ಮಾಡಿ ಮಾಡ್ಬೋದು. ಹೆಂಗಾದ್ರೂ ಮಾಡ್ಬೋದು, ಒಂದ್ ಸ್ವಲ್ಪ ಟ್ವಿಸ್ಟ್ ಮಾಡ್ಕೊಳ್ಳಿ. ಆಲ್ಮಂಡ್ಸ್ ಬದಲಿ ಕ್ಯಾಶ್ಯೂಸ್ನೇ ಹಾಕೋಬಹುದು, ಚಾಪ್ಡ್ ಕ್ಯಾಶ್ಯೂಸ್ ಒಳಗಡೆ, ಅಥವಾ ಶೇಂಗಾ ಪೀನಟ್ದು ಹುರಿದಿರೋದು ಅದನ್ನು ಕೂಡ ಹಾಕೋಬಹುದು. ನೀವು ಸ್ವಲ್ಪ ಚೇಂಜಸ್ ಕೂಡ ಮಾಡ್ಕೋಬಹುದು. ಬಟ್ ಇಷ್ಟೇ ಸಾಕು, ತುಂಬಾ ಚೆನ್ನಾಗಿದೆ, ಡಿಲಿಷಿಯಸ್ ಆಗಿದೆ. Thank you so much ನೀವು ಇಲ್ಲಿ ತನಕ ನೋಡಿದ್ದಕ್ಕೆ. ನೀವು ಇದನ್ನ ಮಾಡಿಬಿಟ್ಟು ಹೇಗಾಯ್ತು ಅಂತ ಹೇಳಿ ಕಮೆಂಟಲ್ಲಿ ನನಗೆ. So thank you so much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ತೆ.